ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಹಾಗೂ ಇಪ್ಪತ್ತೈದನೇ ಸಾಲಿನಲ್ಲಿ ಏನು ಪರೀಕ್ಷೆ, ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಮೂರು ಭಾಷೆ ನೀತಿಯಿಂದ ಒಂದು ಲಕ್ಷ ನಲವತ್ತೆರಡು ಸಾವಿರ ಜನ ಮಕ್ಕಳು ಅನುತ್ತೀರ್ಣ ಆಗಿದ್ದಾರೆ. ಈ ಒಂದು ಶಿಕ್ಷಣ ವ್ಯವಸ್ಥೆಯನ್ನ ಸಮಸ್ತ ಕನ್ನಡ ಬಂಧು ಬಂಧುಗಳ ಪರವಾಗಿ ನಮ್ಮ ಕನ್ನಡ ದೇಶದ ಪಕ್ಷದಿಂದ ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ದೀವಿ. ಈ ಮೂರು ಭಾಷೆ ನೀತಿ, ತ್ರಿಭಾಷಾ ನೀತಿ ನಮಗ್ ಬೇಡ. ಯಾಕೆ ನಮ್ಮ ಮೇಲೆ ಹೇರಿಕೆ ಮಾಡ್ತಾ ಇದ್ದೀರಾ? ಯಾಕೆ ನಮ್ಮನ್ನ ನಾಶ ಮಾಡ್ತಾ ಇದ್ದೀರಾ? ಯಾಕೆ ನಮ್ಮ ಕನ್ನಡದ ಮಕ್ಕಳ ಭವಿಷ್ಯನ ಭವಿಷ್ಯಕ್ಕೆ ಮುಗ್ಗಲು ಮುಳ್ಳಾಗ್ತಾ ಇದ್ದೀರಾ? ಒಂದು ಲಕ್ಷ ನಲವತ್ತೆರಡು ಸಾವಿರ ಜನ ಬರೀ ಒಂದು ಪರೀಕ್ಷೆಯಲ್ಲಿ ಮೂರು ಭಾಷೆ ನೀತಿಯಿಂದ ಈ ರೀತಿ ಅವಾಂತರ ಆಗ್ತಾ ಇದೆ ಅಂದ್ರೆ ಮತ್ತೆ ಪುನಃ ಏನಕ್ಕೆ ಬೇಕು ಈ ಪರೀಕ್ಷೆಗಳು? ಏನಕ್ಕೆ ಮೂರು ಭಾಷೆ ನೀತಿ? ಅದರಿಂದ ಆಗೋದಾದ್ರೂ ಏನು? ಅದರಿಂದ ಆಗೋ ಸಾಧನೆ ಮಾಡೋದಾದ್ರೂ ಏನ್? ನಮ್ಮ ಕ- ಕನ್ನಡದ ಮಕ್ಕಳು ಮಾ- ಏನ್ ಸಾಧನೆ ಮಾಡ್ತಾರೆ ಮೂರು ಭಾಷೆ ನೀತಿಯಿಂದ? ಅದರಿಂದ ಕರ್ನಾಟಕಕ್ಕೆ ಏನು ಉಪಯೋಗ ಇದೆ? ಇದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡಿದ್ಯಾ? ಚೈನಾದಲ್ಲಿ ಬರೀ ಚ- ಚೀನಾ ಭಾಷೆ ಒಂದೇ ಭಾಷೆ ಇರುತ್ತೆ. ಅವ್ರದೇ ಭಾಷೆ ತಂತ್ರಜ್ಞಾನ, ಅವ್ರದೇ ಶಿಕ್ಷಣ, ಪ್ರತಿಯೊಂದು ಅವ್ರದೇ ಇರುತ್ತೆ. ಜರ್ಮನಿಯಲ್ಲಿ ಜರ್ಮನ್ ಭಾಷೆ ಇರುತ್ತೆ. ಇಟಲಿಯಲ್ಲಿ ಅವ್ರದೇ ಭಾಷೆ ಇರುತ್ತೆ. ಫ್ರಾನ್ಸ್ ಅಲ್ಲಿ ಫ್ರೆಂಚ್ ಅವ್ರದೇ ಭಾಷೆ ಇರುತ್ತೆ, ಬೇರೆ ಭಾಷೆ ಇರಲ್ಲ. ಅದು ಒಂದೇ ಭಾಷೆ ನೀತಿ ಇರುತ್ತೆ. ಜಪಾನ್ ಅಲ್ಲಿ ಒಂದೇ ಭಾಷೆ ನೀತಿ ಇರುತ್ತೆ. ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ ಅಲ್ಲಿ ಒಂದೇ ಭಾಷೆ ಇರುತ್ತೆ. ಇಡೀ ಪ್ರಪಂಚದಲ್ಲಿ ಎಲ್ಲಾ ದೇಶಗಳು ಅವ್ರದ್ದು ಒಂದೇ ಭಾಷೆ ನೀತಿ, ಒಂದೇ ಭಾಷೆ ನೀತಿ ಇರುತ್ತೆ. ಆದ್ರೆ ಭಾರತ ಒಕ್ಕೂಟದಲ್ಲಿ, ಭಾರತ ಈ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ತುಂಬಾ ಅನ್ಯಾಯ ಆಗ್ತಿರೋದು ನಮ್ಮ ಕನ್ನಡಿಗರಿಗೆ, ಕರ್ನಾಟಕಕ್ಕೆ. ಈ ಮೂರು ಭಾಷೆ ನೀತಿ ಅವಶ್ಯಕತೆ ಇಲ್ಲ ನಮಗೆ. ಇದರಿಂದ ನಮ್ಮ ಭವಿಷ್ಯ ಮುಗ್ಗಲ ಮುಳ್ಳಾಗ್ತಾ ಇದೆ ನಮ್ಮ ಕನ್ನಡಿಗರದು. ಇದರಿಂದ ಕರ್ನಾಟಕ ಕನ್ನಡಿಗರಿಗೆ, ಸಮಸ್ತ ಕನ್ನಡ ಬಂಧುಗಳಿಗೆ ಒಂದು ಕಣದಷ್ಟು ಏನು ಉಪಯೋಗ ಇಲ್ಲ.
ನಾವು ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಂತ ಇದೀವಿ, ವಿನಂತಿ ಮಾಡ್ತಾ ಇದೀವಿ ಅನ್ಕೊಳ್ಳಿ, ಕೇಳ್ತಾ ಇದೀವಿ ಅನ್ಕೊಳ್ಳಿ, ಏನ್ ಬೇಕಾದ್ರೆ ಅನ್ಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ತಾವು ಇನ್ ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀರ ಅಂತ ನಮಗಂತೂ ಗೊತ್ತಿಲ್ಲ. ಯಾಕಂದ್ರೆ ತಮಗೆ ಏಳುವರೆ ವರ್ಷ ಅಧಿಕಾರ ಅಂತ ಹೇಳ್ತಾವ್ರೆ, ಅದು ನಮ್ಗೆ ಸ್ಪಷ್ಟ ಗೊತ್ತಿಲ್ಲ, ಅದ್ರ ಬಗ್ಗೆ ಏನಂತ ಏನಂದ್ರೆ ಏನು ಗೊತ್ತಿಲ್ಲ. ಆದ್ರೆ ನಾವು ನಿಮ್ಮಲ್ಲಿ ಕೈ ಜೋಡಿಸಿ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಕೈ ಜೋಡಿಸಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಕರ್ನಾಟಕದಲ್ಲಿ ಯಾವುದೇ ಖಾಸಗಿ ಶಾಲೆ ಆಗಿರ್ಬೋದು ಅಥವಾ ಭಾರತ ಒಕ್ಕೂಟ ಸರ್ಕಾರ ನಡೆಸೋ ಶಾಲೆ ಆಗಿರ್ಬೋದು, ಕರ್ನಾಟಕ ಸರ್ಕಾರ ನಮ್ಮ ಸರ್ಕಾರ ನಡೆಸೋ ಶಾಲೆನೇ ಆಗಿರ್ಬೋದು, ಒಂದೇ ಭಾಷೆ ನೀತಿ ಜಾರಿಗೆ ತನ್ನಿ, ಆ ತರ ಕಾನೂನು ಜಾರಿಗೆ ತನ್ನಿ, ಕನ್ನಡ ಒಂದೇ ಭಾಷೆ ನೀತಿ ಜಾರಿಗೆ ತನ್ನಿ ಸಾಕು. ಯಾರಾದ್ರೂ ಹೊರ ದೇಶಗಳಿಗೆ ಹೋಗ್ತಾರೆ, ಅಲ್ಲಿ ಹೋಗೋವ್ರಿಗೆ ಬೇಕಾದ್ರೆ ಒಂದು ವರ್ಷ ಇಂಗ್ಲಿಷ್ ಶಿಕ್ಷಣ ತಗೊಂಡು ಅವ್ರು ಹೊರಗಡೆ ಹೋಗ್ಬೇಕಾದ್ರೆ ತಗೊಂಡು ಆ ರೀತಿ ಶಿಕ್ಷಣ ವ್ಯವಸ್ಥೆ ಜಾರಿಗೆ ತನ್ನಿ. ಹೊರ ದೇಶಗಳಿಗೆ ಹೋಗೋವ್ರಿಗೆ ಇಂಗ್ಲಿಷ್ ಶಿಕ್ಷಣ ತಗೊಂಡು ಇಲ್ಲಿ ಕಲ್ತ್ಕೊಂಡು ಆಮೇಲೆ ಹೋಗ್ಲಿ, ಏನು ಓಡೋಗಲ್ಲ. ಈಗಿನ ಶಿಕ್ಷಣ ವ್ಯವಸ್ಥೆ ಯಾವ ತರ ಇದೆಯಂದ್ರೆ ಕನ್ನಡ ಓದಕ್ ಬರಲ್ಲ ಮಕ್ಕಳಿಗೆ, ಕನ್ನಡನೇ ಓದಕ್ ಬರಲ್ಲ. ಕನ್ನಡವನ್ನ, ನಮ್ಮ ಕನ್ನಡ ಧರ್ಮದ ಭಾಷೆ, ನಮ್ಮ ತಾಯಿ ಭಾಷೆ ಕನ್ನಡವನ್ನ ಅನ್ನದ ಭಾಷೆ ಹೆಂಗ್ ಮಾಡಿ ಉನ್ನತ ದರ್ಜೆ ಶಿಕ್ಷ ಶಿಕ್ಷಣ ಹತ್ ಬರೀ ಹತ್ತನೇ ತರಗತಿವರೆಗೂ ಕನ್ನಡ ಅಷ್ಟ, ಅಲ್ಲರಿಗೂ ಒಂದಷ್ಟೆಲ್ಲ ಕನ್ನಡ ಇರೋದು. ಉನ್ನತ ಶಿಕ್ಷಣ ಎಲ್ಲರಿಗೂ ಶಿಕ್ಷಣ ಕಲಿಬಹುದು, ಅಲ್ಲರಿಗೂ ಕನ್ನಡ ಭಾಷೆನೇ ಇಡಿ. ಆ ರೀತಿ ನೀತಿ ಜಾರಿಗೆ ಆ ರೀತಿಯ ಶಿಕ್ಷಣ ವ್ಯವಸ್ಥೆ ಜಾರಿಗೆ ತರಬೇಕಂತ ಹೇಳ್ಬಿಟ್ಟು ಹಿಂದಿ ತ್ರಿಭಾಷಾ ನೀತಿ ಜಾರಿಗೆ ಏನಿದೆಯಲ್ಲ ಮೂರು ಭಾಷೆ ನೀತಿ, ಆ ಈ ಕೂಡಲೇ ರದ್ದು ಮಾಡಿ ಅದನ್ನ ದಯವಿಟ್ಟು ರದ್ದು ಮಾಡಿ ಈ ಕ್ಷಣದಿಂದಲೇ ಏನ್ ಮುಂಬರುವ ಅಧಿವೇಶನದಲ್ಲಿ ಶಾಸನ ಜಾರಿಗೆ ತನ್ನಿ. ಕಡ್ ಕನ್ನಡ ಒಂದೇ ಭಾಷೆ ನೀತಿ ಶಿಕ್ಷಣ ಜಾರಿಗೆ ತಂದು ದಯವಿಟ್ಟು ಸಮಸ್ತ ಕನ್ನಡ ಬಂಧುಗಳನ್ನ, ಕನ್ನಡಿಗರನ್ನ, ಕನ್ನಡ ಧರ್ಮವನ್ನ, ಕರ್ನಾಟಕವನ್ನು ಉಳಿಸಿ ಅಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ತಮ್ಮಲ್ಲಿ ನಮ್ಮ ಕನ್ನಡ ದೇಶ ಪಕ್ಷದಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.